ಎಲ್ರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಇವತ್ತಿನ ಮಕ್ಕಳ ಬಗ್ಗೆ ಒಂದು ನಾಲ್ಕು ಮಾತು ಹೇಳಬೇಕಾಗಿದೆ. ಇವತ್ತು ಭಾರತ ದೇಶ, ಇಡೀ ಪ್ರಪಂಚ ಭಾಳ ಅದ್ಭುತವಾಗಿ ನಡೀತಾ ಇದೆ. ಅದ್ಭುತವಾದ ಎಲ್ಲ ವಸ್ತುಗಳು ಬಂದಿದ್ದಾವೆ. ಅದೇ ರೀತಿ ಇವತ್ತು ಜನಗಳು ಕೂಡ ಬದಲಾವಣೆ ಆಗ್ತಾ ಇದ್ದಾರೆ. ವಸ್ತುಗಳು ಕೂಡ ಯಾವ ರೀತಿ ಬದಲಾವಣೆ ಆಗ್ತಾ ಇದ್ದಾವೋ ಅದೇ ರೀತಿ ಮನುಷ್ಯರು ಕೂಡ ಬದಲಾವಣೆ ಆಗ್ತಾ ಇದ್ದಾರೆ, ಮಕ್ಕಳು ಕೂಡ ಬದಲಾವಣೆ ಆಗ್ತಾ ಇದ್ದಾರೆ, ತಂದೆ ತಾಯಿ ಕೂಡ ಬದಲಾವಣೆ ಆಗ್ತಾ ಇದ್ದಾರೆ. ನಮಗೆ ನಾವು ಚಿಕ್ಕ ಮಕ್ಕಳಿದ್ರಾಗೆ ನಮಗೆ ಫೋನ್ ಗೀನ್ ಏನು ಇರಲಿಲ್ಲ, ಟಿವಿಗಳು ಏನು ಇರಲಿಲ್ಲ. ನಾವು ಬರೀ ಯಾವುದೋ ಒಂದು ರೇಡಿಯೋ ಕೇಳ್ಕೊಂಡು ಬೆಳಗ್ಗೆ ಒಂದು ಅರ್ಧ ಗಂಟೆ, ರಾತ್ರಿ ಒಂದು ಅರ್ಧ ಗಂಟೆ ಕೇಳಿದ್ರು ಕೇಳಿದ್ವಿ, ಇಲ್ಲಂದ್ರೆ ಇಲ್ಲ ಅಷ್ಟೇ. ಅದು ಬಿಟ್ಟರೆ ಇನ್ನೇನೂ ಇಲ್ಲ. ನಮಗೆ ಒಳ್ಳೆ ಆಟ ಆಡ್ತಿದ್ವಿ, ಒಳ್ಳೆ ಪಾಠ ಕಲಿತಿದ್ವಿ, ಒಳ್ಳೆ ಬುದ್ಧಿ ಕಲಿಸ್ತಾ ಇದ್ದರು ನಮಗೆ. ಈ ಥರ ಇವಾಗಿನ ಥರ ಈಗೇನು ಮಕ್ಕಳು, ಇವಾಗಿನ ಮಕ್ಕಳನ್ನ ಯಾವ ರೀತಿ ತಂದೆ ತಾಯಿರು ಮುದ್ದು ಮಾಡ್ತಾರೋ ಆ ಥರ ನಮ್ಮನ್ನೆಲ್ಲ ಮುದ್ದು ಮಾಡ್ತಾ ಇರಲಿಲ್ಲ. ಏನು ದನಗಳಿಗೆ ಎಮ್ಮೆಗಳಿಗೆ ಹೆಂಗೆ ಹೊಡಿತಿದ್ರೋ ಅದೇ ರೀತಿ ಹೊಡೆದು ಹೊಡೆದು ನಮಗೆ ಬುದ್ಧಿ ಕಲಿಸೋರು. ಎಮ್ಮಿಗೆ ಹೆಂಗೆ ಹೊಡಿತಿದ್ರೋ ಅದೇ ರೀತಿ ಹಗ್ಗದಲ್ಲಾಗಿರ್ಬೋದು, ಕೋಲಲ್ಲಾಗಿರ್ಬೋದು, ಹೆಂಗೆ ಬೇಕು ಹಂಗೆ ಹೊಡಿತಾಯಿದ್ರು. ಆದರೆ ನಾವು ಮನೆ ಬಿಟ್ಟು ಹೋಗ್ತಾ ಇರಲಿಲ್ಲ, ಓಡಿ ಹೋಗ್ತಾ ಇರಲಿಲ್ಲ. ಆ ಸದ್ಯಕ್ಕೆ ಓಡೋಗಿ ಮತ್ತೆ ಮನೆಗೆ ಬರ್ತಿದ್ವಿ ನಾವು. ಆ ಥರ ಇತ್ತು ನಮ್ಮ ಕಾಲದಲ್ಲಿ. ಹಂಗೆ ಹೊಡಿತಿದ್ರು ನಮಗೆಲ್ಲ ಬುದ್ಧಿ ಕಲಿಸ್ಲಿಕ್ಕೆ. ಕಾಟಾಚಾರಕ್ಕೆಲ್ಲ ಹೊಡಿತಾ ಇದ್ದದ್ದು, ಬೇಕಾಬಿಟ್ಟಿ ಎಲ್ಲ ಹೊಡಿತಾ ಇದ್ದದ್ದು. ನನ್ನ ಮಗ ಹಾಳಾಗಬಾರ್ದು ಅಂತ ಹೊಡಿತಾ ಇದ್ರು, ನನ್ನ ಮಗ ಕುಲಗಟ್ಟಾಗಬಾರ್ದು ಅಂತ ಹೊಡಿತಾ ಇದ್ರು. ಅವರು ಹೊಡೆದು ಕೂಡ ಮೇಷ್ಟ್ರಿಗೆ ಹೇಳ್ತಿದ್ರು, ಮೇಷ್ಟ್ರೆ ಆ ಬೋಳಿ ಮಗನ ಹೊಡಿರಿ ಅಂತಂದು. ಎಷ್ಟು ಹೊಡೆದ್ರು ಕೂಡ ಯಾವ ತಂದೆ ತಾಯಿ ಕೂಡ ಮೇಷ್ಟ್ರನ್ನು ಹೋಗಿ ಕೇಳ್ತಾ ಇರಲಿಲ್ಲ. ಇವಾಗ ಹಂಗಲ್ಲ, ಮೇಷ್ಟ್ರು ಒಂದು ಮಾತು ಬೈದ್ರು ಸಾಕು, ಡ್ಯಾಡಿ ಡ್ಯಾಡಿ ನನಗೆ ಮೇಷ್ಟ್ರಿಗೆ ಅಂದ್ಬಿಟ್ರು ಅಂತ ಹೇಳ್ಬಿಟ್ಟು ಮನೆ ಬಂದು ಹೇಳ್ಬಿಟ್ರೆ ಏನಾಗ ದೊಡ್ಡ ಪೌರುಷ ತೋರ್ಸಕ್ಕೆ ಹೋಗ್ತಾನೆ ಅಯೋಗ್ಯ ಮೇಷ್ಟ್ರ ಹತ್ರ. ಯಾಕೆ ಬೈದೆ ನನ್ನ ಮಗನಿಗೆ, ಯಾಕೆ ಬೈದೆ ನನ್ನ ಮಗಳಿಗೆ, ಫೀಸ್ ಕಟ್ಟಿಲ್ವ ಲಕ್ಷ ಲಕ್ಷ, ಯಾವನ್ ಕಟ್ಟಂದ್ರು? ಅವ್ರ ಮೇಷ್ಟ್ರು ಹೇಳಿದ್ರ ಕಟ್ಟಪ್ಪ ಫೀಸು, ಭಗವಂತ ಬಾರಪ್ಪ ನೀನು ಫೀಸ್ ಕಟ್ಟಪ್ಪ, ನೀನು ಇಲ್ಲೇ ಸೇರ್ಸ್ತೀನಿ ಮಕ್ಕಳು ಮಗಳನ್ನ ಅಂತ ಹೇಳಿದ್ನ ಮೇಷ್ಟ್ರು? ಇಲ್ವಲ್ಲ, ನಿನ್ನ ಮಕ್ಕಳು ಚೆನ್ನಾಗಿರಬೇಕು, ನಿನ್ನ ಮಕ್ಕಳು ಒಳ್ಳೆಯರಾಗಬೇಕಂತ ತಾನೇ ನೀನು ಅಲ್ಲಿ ಸೇರಿಸಿದ್ದು, ಯಾಕೆ ಬೈತೀಯ ಮೇಷ್ಟ್ರಿಗೆ? ಮಕ್ಕಳಿಗೆ ಒಳ್ಳೆ ಬುದ್ಧಿ ಹೇಳ್ಬಾರ್ದ? ನಿಮಗಂತೂ ಒಳ್ಳೆ ಯೋಗ್ಯತೆ ಇಲ್ಲ ಮಕ್ಕಳಿಗೆ ಬುದ್ಧಿನ, ಆದ್ರೂ ಮೇಷ್ಟ್ರು ಕೂಡ ಇವತ್ತು ಹೇಳಂಗಿಲ್ಲ. ಎಂಥ ಕರ್ಮ ರೀ. ಅದಕ್ಕೆ ಇವತ್ತು ಅಪರಾಧಗಳು ಜಾಸ್ತಿ ಆಗ್ತಾಯಿದ್ದಾವೆ, ಅನ್ಯಾಯಗಳು ಜಾಸ್ತಿ ಆಗ್ತಾಯಿದ್ದಾವೆ. ಯಾಕಂದರೆ ಮೇಷ್ಟ್ರು ಕೈಯಕ್ಕೆ ಕೋಲು ಬಂದರೆ ಇವತ್ತು ಪೊಲೀಸರ ಕೈಯಕ್ಕೆ ಕೋಲು ಬರುತ್ತೆ ಒಪ್ಪೋದು. ಅವಾಗೆಲ್ಲ ಅಪರಾಧ ಕಮ್ಮಿ ಆಗಿರೋವು, ಪೊಲೀಸರು ನೆಮ್ಮದಿಯಾಗಿದ್ದರು. ಇವಾಗ ಹಂಗಲ್ಲ, ದಿನವೂ ಬೆಳಕಾದ್ರೆ ಬರೀ ಮಕ್ಕಳದೇ, ಬರೀ ಮಕ್ಕಳದು ಸಂಸಾರದ್ದು ಬರೀ ಇಂಥವೇ ಪೊಲೀಸ್ ಸ್ಟೇಷನಲ್ಲಿ. ಬೇರೆ ದೇಶದಲ್ಲಿ ಕೂಡ ಮೊಬೈಲ್ ಇದೆ, ಬೇರೆ ದೇಶದಲ್ಲಿ ನಮಗಿಂತ ಭಯಂಕರ ಮೊಬೈಲ್ಗಳಿದ್ದಾವೆ. ಆದರೆ ಅಲ್ಲಿ ಈ ಥರ ಎಲ್ಲ ಕಿತ್ತೋಗಿರವ ನೋಡ್ಕೊಂತ ಕೂತ್ಕೊಳ್ಳಲ್ಲ ಅವರೆಲ್ಲ. ಕಿತ್ತೋಗಿರವೆಲ್ಲ ನೋಡಿ, ಇಲ್ಲಿ ಮಕ್ಕಳು ಮುಂದೆ ತಂದೆ ತಾಯಿ ಕೂಡ ಏನು ಬಿಚ್ಚಕೊಂಡು ಡ್ಯಾನ್ಸ್ ಮಾಡ್ತವೆ, ಕೊಪ್ಪಿ ಮುಂಡತ್ತವು.
ಬುಚ್ಚಕ್ಕಂದು ರೀಲ್ಸ್ ಮಾಡ್ತವೆ ಮಕ್ಕಳು ಮುಂದೆ, ಮಕ್ಕಳನ್ನು ಸೇರ್ಸ್ಕೊಂಡು ರೀಲ್ಸ್ ಮಾಡ್ತವೆ. ಹೊಲ್ದಕ್ಕೆ ಹೋಗೋದು ರೀಲ್ಸ್, ಇಲ್ಲಿ ಪಾತ್ರೆ ತೊಳೆಯೋದು ರೀಲ್ಸ್, ತರಕಾರಿ ಮಾರೋದು ರೀಲ್ಸು, ಮನೇಲಿ ಏನು ಅಡುಗೆ ಮಾಡೋದು ರೀಲ್ಸು, ಮಕ್ಕಳ ಮುಂದೆ ಎಲ್ಲ ರೀಲ್ಸು. ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ಮಕ್ಕಳು ಉದ್ಧಾರ ಆಯ್ತವ? ಮಕ್ಕಳು ಬುದ್ಧಿ ಕಲಿತಾವ? ಮಕ್ಳಿಗೆ ಯಾವಾಗ ಬುದ್ಧಿ ಕಲಿಸೋದು? ನೀವು ಮಲ್ಕೊಂಡಾಗ ಬುದ್ಧಿ ಕಲಿಸೋದು, ನನಗೆ ಹಿಂಗಾಗ್ಬಿಟ್ಟೆ ತಪ್ಪ, ನೀವು ಒಳ್ಳೆ ಮಕ್ಕಳಾಗ್ರಿ ಅಂತ. ಅವಾಗಲ್ಲ, ನಾವು ಗಟ್ಟಿ ಮುಟ್ಟಿದ್ದಾಗ ಮಕ್ಳಿಗೆ ಬುದ್ಧಿ ಕಲಿಸ್ಬೇಕು, ನಾವು ಚೆನ್ನಾಗಿದ್ದಾಗೆ ಬುದ್ಧಿ ಕಲಿಸ್ಬೇಕು. ಅವಾಗ ನಮ್ಮ ತಂದೆ ತಾಯಿಗಳು ಹೊಡೆದು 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 ಒಂದು ಹಂತಕ್ಕೆ ತಂದದಕ್ಕೆ ಒಂಥರ ಈ ಕಲ್ಲು ಕುಟ್ಟಿ ಕುಟ್ಟಿ ದೇವ್ರು ಮಾಡ್ತಿದ್ರಲ್ವ, ಅವ ಕಲ್ಲಲ್ಲಿ ದೇವ್ರು ಮಾಡ್ತಿದ್ರಲ್ಲ ಆಚಾರ್ಯಗಳು, ಅದೇ ಥರ ನಮ್ಮನ್ನು ಕುಟ್ಟಿ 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 ಒಂದು ಹಂತಕ್ಕೆ ತಗೊಂಬಂದು ಇಟ್ಟಿದ್ದಾರೆ. ಅದಕ್ಕೋಸ್ಕರ ಇವತ್ತು ಒಂದು ಹಂತಕ್ಕೆ ನಾವು ಚೆನ್ನಾಗಿದ್ದೀವಿ. ಒಂದು ಹಂತಕ್ಕೆ, ಭಯಂಕರ ಕೋಟ್ಯಾಧಿಪತಿಗಳಲ್ಲ, ಒಂದು ಹಂತಕ್ಕೆ ನಾವು ಸ್ವಂತ ನಾವು ದುಡ್ಕೊಂಡು ಇನ್ನೊಬ್ಬರ ಮನೆ ಮುಂದಕ್ಕೆ ಹೋಗಿ ನಿಂತ್ಕೊಂಡು ಅಣ್ಣ ಅಪ್ಪ ಅಂತಂದು ಭಿಕ್ಷೆ ಬೇಡದೆ ಕೆಲಸ ಮಾಡ್ಕೊಂಡು ಕೂಲಿ ಮಾಡುವಷ್ಟು ನಮಗೆ ನಮ್ಮ ತಂದೆ ತಾಯಿ ಬುದ್ಧಿ ಹೇಳ್ಕೊಟ್ಟಿದ್ದಾರೆ, ಬುದ್ಧಿ ಕಲಿಸಿದ್ದಾರೆ, ನಾವು ಚೆನ್ನಾಗಿದ್ದೀವಿ. ಆದರೆ ನಿಮ್ಮ ಮಕ್ಕಳನ್ನ ಇವತ್ತು ನೀವೇ ತಂದೆ ತಾಯಿಗಳೇ ಹಾಳು ಮಾಡ್ತಾ ಇದ್ದೀರಿ. ಮೇಷ್ಟ್ರು ಬೈಯಂಗಿಲ್ಲ, ದಾರಿಲಿ ಹೋಗ್ಬೇಕಾದ್ರೆ ಯಾವನಾರ ಒಳ್ಳೆ ಮಾತು ಹೇಳಂಗಿಲ್ಲ. ಇವತ್ತು ಮಕ್ಕಳನ್ನ ಲಕ್ಷ ಲಕ್ಷ ಕೊಟ್ಟು ನೀವು ಫೀಸ್ ಕಟ್ಟಿ ಶಾಲೆಗೆ ಕಾಲೇಜುಗಳಿಗೆ ಸೇರಿಸ್ತಾ ಇದ್ದೀರಾ. ಇವತ್ತು ಆ ಮಕ್ಕಳು ಗಾಂಜಾ ಹೊಡಿತಾ ಇದ್ದಾರೆ, ಭಂಗಿ ಹೊಡಿತಾ ಇದ್ದಾರೆ, ಅಫೀಮು ಎಲ್ಲ ಮಾಡ್ತಾ ಇದ್ದಾರೆ, ಸಿಗರೇಟ್ ಎಲ್ಲ ಸೇರ್ತಾ ಕೂತ್ಕೊಂಡಿರ್ತಾರೆ. ಯಾರು ಹೇಳೋರು ಕೇಳೋರಿಲ್ಲ. ದೊಡ್ಡವ್ರ ಮುಂದೆ ಇವತ್ತು ರೋಡುಗಳಲ್ಲಿ ಬನ್ನಿ ತೋರಿಸ್ತೀನಿ, ದೊಡ್ಡವ್ರು ಹೋಗ್ತಾ ಇರ್ತಾರೆ, ಕಾಲ್ ಮೇಲೆ ಕಾಲು ಹಾಕ್ಯಂದಂಗೆ ಏನು ಉಫ್ ಅಂತ ಮೇಲೆ ಮೂಗಲ್ಲಿ ಕಿವಿಲಿ ಕಣ್ಣಲ್ಲೆಲ್ಲ ಬಿಡ್ತಾ ಇದ್ದಾರೆ. ಈ ಥರ ಮಕ್ಕಳು ಮಾಡ್ತಾ ಇದ್ದಾವೆ ಇವತ್ತು. ಇವರ ಮುಂದಿನ ಭವಿಷ್ಯ ನೋಡಿ ಯಾವ ಥರ ಇರ್ತೀವಿ. ಏನು ಬೇಕಾದಂಗೆ ಓದಲಿ, ಇವ್ರಿಗೇನು ಕೆಲಸನೂ ಇರಲ್ಲ ಮಾಡೋಕ್ಕೆ. ಕೆಲಸ ಅಂತೂ ದೇವರೇ ಇವ್ರಿಗೆ ಯಾರಿಗೂ ಕೊಡೋದಿಲ್ಲ, ಕೆಲಸ ಮಾಡೋಕ್ಕೂ ಯಾರೂ ಇರಲ್ಲ ಮುಂದೆ. ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಯಾರು ಕೆಲಸ ಮಾಡೋಕ್ಕೆ ಯಾರೂ ಸಿಗೋದಿಲ್ಲ ಅಂಥ ಪರಿಸ್ಥಿತಿ ಬರುತ್ತೆ ನಮ್ಮ ದೇಶಕ್ಕೆ. ಇವತ್ತು ಅದ್ಭುತವಾದ ಏನು ವ್ಯವಸ್ಥೆನ ಇವತ್ತು ನಾವು ಹಾಳು ಮಾಡ್ತಾ ಇದ್ದೀವಿ. ತಂದೆ ತಾಯಿ ಜೊತೆಗೆ ಸೇರ್ಕೊಂಡು, ರಾಜಕೀಯ ನಾಯಕರ ಜೊತೆಗೆ ಸೇರ್ಕೊಂಡು, ಎಲ್ಲ ಸೇರ್ಕೊಂಡು ಇವತ್ತು ಮುಂದಿನ ಮಕ್ಕಳನ್ನು ನಾವಿವತ್ತು ಹಾಳು ಮಾಡ್ತಾ ಇದ್ದೀವಿ. ಎಲ್ಲರೂ ಸೇರ್ಕೊಂಡು, ರಾಜಕಾರಣಿಗಳು, ವ್ಯವಸ್ಥೆ, ತಂದೆ ತಾಯಿ ಎಲ್ಲ, ಮೇಷ್ಟ್ರುಗಳು ಪಾಪ ಏನು ಮಾಡ್ತಾರೆ, ಹೊಡೆಯಂಗಿಲ್ಲ. ಹೊಡೆದ್ರೆ ಅಪ್ಪ ಹೋಯ್ತಾನೆ, ಅವ್ವ ಹೋಯ್ತಾಳೆ ಮನೆಗೆ ಶಾಲೆಗೆ, ಯಾಕ್ರೀ ನನ್ನ ಮಗನ ಹೊಡೆದ್ರಿ, ಯಾಕ್ರೀ ನನ್ನ ಮಗಳು ಹೊಡೆದ್ರಿ, ಯಾಕ್ರೀ ಬೈದ್ರಿ, ಏನು ಬೈದ್ಬಿಟ್ರು ಹೋಗಿ ನೇಣಾಕೊಂಬಿಡೋದು, ಬೈದ್ಬಿಟ್ರೆ ಹೋಗಿ ಕೆರೆಗೆ ಹಾರಿ ಬಿಡೋದು, ಬಾವಿಗೆ ಹಾರಿ ಬಿಡೋದು, ಈ ಥರ ಇವಾಗಿನ ಮಕ್ಕಳು. ಯಾಕಂದರೆ ಚಿನ್ನು ಬಂಗಾರು ತಗಡು ಅಯ್ಯೋ ಎದ್ದಳಮ್ಮ, ಈ ಥರ ಮಕ್ಕಳನ್ನ ಎಬ್ಬಿಸ್ತಿದ್ರೆ ತೆಗೆದಾಗ ಮಾಕ್ ಮಾಕ್ ಪೈಡ್ ಪೈಡ್ ಹೊಡೆದು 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 ಎಬ್ಬಿಸ್ಬೇಕು ರೀ ಮಕ್ಕಳನ್ನ. ಕಲ್ಲನ್ನು ಯಾವ ಥರ ಕುಟ್ಟಿ ಒಂದು ಶಿಲೆ ಮಾಡ್ತಾರಲ್ಲ, ಆ ಥರ ಮಕ್ಕಳನ್ನ ಕುಟ್ಟಿ ಕುಟ್ಟಿ ಶಿಲೆ ಮಾಡ್ಬೇಕು ನಾವು. ಚಿನ್ನು ಬಂಗಾರ ಅಂತ ಹೇಳೆಲ್ಲ ಶಿಲೆ ಮಾಡಬೇಕಾಗಿದ್ರು. ಆ ಥರ ಆಡಿದ್ರೆ ಮಕ್ಕಳು ದೇವರಣೆ ಅವ್ರು ಶಿಲೆಗಳಾಗಲ್ಲ, ಒಳ್ಳೆ ವಿದ್ಯಾರ್ಥಿಗಳು. ಇಷ್ಟೆಲ್ಲ ಲಕ್ಷ ಲಕ್ಷ ಕೊಟ್ಟು ಮಕ್ಕಳನ್ನು ಓದಿಸಿದಿರಲ್ಲಪ್ಪ, ಕೋಟಿಗಟ್ಟಲೆ ಖರ್ಚು ಮಾಡ್ತೀರಿ. ಸುಮಾರು ನಿಮ್ಮ ಮಕ್ಕಳು ಓದೋ ವರ್ಷತ್ತಿಗೆ ನಾವಂತೂ ಆ ಮಟ್ಟಕ್ಕೆ ಮಾಡೋಕ್ಕೆ ಹೋಗಿಲ್ಲ, ಮಾಡೋಕ್ಕೂ ಆಗಲ್ಲ ನಮ್ಮ ಕೈಲೇ. ಆದರೆ ಯಾವ ಮಗ ಇದುವರೆಗೂ ಇನ್ನೊಬ್ಬರು ನಮ್ಮ ಕರ್ನಾಟಕದಲ್ಲಿ ಕುವೆಂಪು ಆಗಿದ್ದಾರೆ, ದಾರೆ ಬೇಂದ್ರೆ ಆಗಿದ್ದಾರೆ, ತೋರಿಸಿ ನೋಡೋಣ. ವಿಶ್ವೇಶ್ವರನೂ ಆಗಿದ್ದಾರೆ, ಎಲ್ಲಾಗಿದ್ದಾರೆ? ಎಲ್ಲ ಡೋಂಗಿಗಳೇ, ಎಲ್ಲ ಡೋಂಗಿಗಳೇ. ಯಾರು ಇನ್ನು ಇಷ್ಟೆಲ್ಲ ಓದಿ ಕೂಡ ಇನ್ನೊಬ್ಬರು ಕುವೆಂಪು ಆಗಲಿಲ್ಲ, ಇನ್ನೊಬ್ಬರು ದ ರಾ ಬೇಂದ್ರೆ ಆಗಲಿಲ್ಲ, ಇನ್ನೊಬ್ಬರು ಮಾಸ್ಟರ್ ಹಿರಣ್ಣಯ್ಯ ಆಗಲಿಲ್ಲ, ಇನ್ನೊಬ್ಬರು ಡಾಕ್ಟರ್ ರಾಜ್ಕುಮಾರ್ ಆಗಲಿಲ್ಲ, ಇನ್ನೊಬ್ಬರು ಏನು ಒನಕೆ ಓಬವ್ವ ಆಗಲಿಲ್ಲ, ಕಿತ್ತೂರು ರಾಣಿ ಚೆನ್ನಮ್ಮ ಆಗಲಿಲ್ಲ, ಅಕ್ಕ ಮಹಾದೇವಿ ಆಗಲಿಲ್ಲ, ಯಾರೂ ಆಗಲಿಲ್ಲ. ಎಲ್ಲ ಎಡವಟ್ಟುಗಳಾದವು, ಎಲ್ಲ ವೇಸ್ಟ್ಗಳು, ಎಲ್ಲ ಜೈ ಕಿತ್ತೋಗಿರೋ ಸಂಘಗಳು ಕಟ್ಕೊಳ್ಳೋದು, ಅಲ್ಲೋಗಿ ಜೈ ಅವ್ರವ್ರ ತ್ಯಾಲಿಗೋಸ್ಕರ, ಅವ್ರವ್ರ ಸ್ವಾರ್ಥಕ್ಕೋಸ್ಕರ ಸಂಘ ಕಟ್ಕೊಂಡು, ಅವರವರ ಸ್ವಂತ ವಿಚಾರಗಳು ಇಟ್ಕೊಂಡು ಇವತ್ತು ಸಂಘಗಳು ಕಟ್ಕೊಂಡು ಲಬ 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 ಅಂತ ಬಾಬಡ್ಕೊಂತದವೆ. ಇದು ವ್ಯವಸ್ಥೆ ಮುಂದೆ ಚೆನ್ನಾಗಿರುತ್ತಾ? ಅರ್ಥ ಮಾಡ್ಕೊಳ್ಳಿ. ಬದಲಾವಣೆ ಆದರೆ ಮಾತ್ರ ಮುಂದಿನ ಮಕ್ಕಳ ಭವಿಷ್ಯ ಭಾಳ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಇವಾಗೆಲ್ಲ ಆಲ್ರೆಡಿ ಕುಲಿಗಟ್ಟು ಹೋಗಿದೆ, ಇದಕ್ಕಿಂತ ಭಯಾನಕ ಕುಲಿಗಟ್ಟು ಹೋಗಿದೆ. ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳುವುದಿಲ್ಲ. ಇವಾಗೆಲ್ಲ ಸ್ವಲ್ಪ ಆಶ್ರಮಗಳು ಅದಾವೆ ನೋಡ್ಕೊಳ್ಳೋಕ್ಕೆ, ಮುಂದೆ ಅವು ಇರಲ್ಲ, ಮುಂದೆ ಅವು ಕೂಡ ಇರಲ್ಲ. ನೀವೆಲ್ಲ ಚರಂಡಿಲ್ಲ ಬೋರಿಲ್ಲ ಬಿದ್ದು ಸಾಯ್ಬೇಕಾಗತ್ತೆ, ಅಂಥ ಪರಿಸ್ಥಿತಿ ಬರುತ್ತೆ. ಇದು ಬೇಕಾದ್ರೆ ಇದು ವಿಡಿಯೋ ಶೇರ್ ಮಾಡಿಟ್ಕೊಳ್ಳಿ. ಭಾಳ ಎಚ್ಚರಿಕೆಯಿಂದ ನಿಮ್ಮ ಮಕ್ಕಳನ್ನು ಬೆಳೆಸಿ, ಒಳ್ಳೆ ಬುದ್ಧಿ ಕಲಿಸಿ. ನೀನು ಯಾವನ ಹೇಳಕ್ಕಂತ ಹೇಳ್ಬೋದು, ನಾನು ಯಾವನ ಹೇಳೋಕ್ಕೆ, ನಾನು ನೋಡ್ತಾ ಇರೋ ವಿಚಾರಗಳನ್ನು ಕಣ್ಮುಂದೆ ಕಾಣಿಸ್ತಾ ಇರೋವನ್ನ ನೋಡಿ ತಮಗೆ ತಿಳಿಸ್ತಾ ಇದ್ದೀನಿ. ಅದು ನಿಮಗೆ ಬಿಟ್ಟಿದ್ದು, ನಿಮ್ಮ ಮಕ್ಕಳು ನಿಮ್ಮ ಜವಾಬ್ದಾರಿ, ನಮ್ಮ ಮಕ್ಕಳು ನಮ್ಮ ಜವಾಬ್ದಾರಿ, ಎಲ್ಲ ನಮ್ಮ ಕೈಯಲ್ಲಿದೆ, ರಾಜಕಾರಣಿಗಳ ಕೈಯಲ್ಲಿಲ್ಲ. ಆದರೆ ರಾಜನೇ ಸರಿ ಇಲ್ಲ ಅಂದರೆ ಊರಲ್ಲಿ ಸರಿ ಇರುತ್ತೆ. ಅದರಿಂದ ಹೇಳ್ತಾ ಇದ್ದೀನಿ, ಒಳ್ಳೆ ಬುದ್ಧಿ ಕಲಿಸಿ, ಒಳ್ಳೆ ಬುದ್ಧಿ ಕಲೀರಿ, ಕಲಿಸಿ, ಕಲಿಸ್ಕೊಡಿ, ಬೇರೆಯವ್ರಿಗೆ ಹೇಳ್ಕೊಡಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ಬದಲಾವಣೆಯಾಗಿ.